ಬಿಗ್ ಬಾಸ್ನಲ್ಲಿ ದಿನೇ ದಿನವೂ ಸಹ ತುಂಬಾ ಅಚ್ಚುಕಟ್ಟಾಗಿ ತುಂಬಾ ವಿವಿಧ ರೀತಿಯಾದಂತಹ ಮನರಂಜನೆ ಎದ್ದು ಕಾಣಿಸ್ತಾ ಇದೆ. ಪ್ರತಿಯೊಬ್ಬರಲ್ಲೂ ಸಹ ಅದೇನೋ ಉತ್ಸಾಹ. ಇನ್ನೇನು ಫಿನಾಲೆ ಹತ್ರ ಬರ್ತಾ ಇದ್ದಂತೆ ಎಲ್ಲ ಸ್ಪರ್ಧಿಗಳು ಸಹ ತುಂಬ ಚೆನ್ನಾಗಿ ಆಟವನ್ನು ಆಡ್ತಾ ಇದ್ದಾರೆ. ಈ ವಾರ ಫ್ಯಾಮಿಲಿ ರೌಂಡ್ ಇತ್ತು, ತುಂಬಾ ಸಖತ್ತಾಗಿ ಮೂಡಿ ಬರ್ತಾ ಇತ್ತು. ಗಿಲ್ಲಿ ಅವರ ತಂದೆ ಮತ್ತು ತಾಯಿ ಬಿಗ್ ಬಾಸ್ ಮನೆಗೆ ಬರುವಂಥದ್ದಂತಹ ಒಂದು ಪ್ರೋಮೋ ಏನಿದೆ ತುಂಬಾ ಹೈಲೈಟ್ ಆಯಿತು. ಈ ದಿನವೇ ಕಾವ್ಯ ಅವರ ಮನೆಯವರು ಸಹ ಬಂದಿದ್ದಾರೆ. ಕಾವ್ಯ ಅವರ ಮನೆಯವರು ಕಾರ್ತಿಕ್ ಹಾಗೂ ಅವರ ತಾಯಿ ಇಬ್ಬರೂ ಸಹ ಬಂದಿದ್ದಾರೆ. ಕಾರ್ತಿಕ್ ಮತ್ತು ತಾಯಿಯನ್ನು ನೋಡಿ ತುಂಬಾ ಖುಷಿ ಪಡ್ತಾರೆ ಕಾವ್ಯ. ಹಾಗೆ ಗಿಲ್ಲಿಗೆ ಚಮಕನ್ನು ಕೊಟ್ಕೊಂಡು ಆಟವನ್ನು ಆಡಿಸ್ತಾ ಅವರು ಸಹ ಹೋಗ್ತಾರೆ. ತದನಂತರ ಈ ಕಾವ್ಯ ಅವರ ಏನು ಮನೆಯವರಿದ್ದಾರೆ, ಇವರು ಕಾರ್ತಿಕ್ ಅವರು. ಈ ಕಾರ್ತಿಕ್ ಅವರು ಏನು ಮಾಡಿಬಿಡ್ತಾರೆ ಅಂತ ಅಂದರೆ, ಹೊರಗಡೆ ಏನು ನಡೀತಾ ಇದೆ ವಿಚಾರ ಅದನ್ನು ಕಾವ್ಯ ಅವರಿಗೆ ಹೇಳೋದಕ್ಕೆ ಶುರು ಮಾಡ್ಕೊಬಿಡ್ತಾರೆ. ಸೋಷಿಯಲ್ ಮೀಡಿಯಾದೆಲ್ಲ ಕೂಡ ಚೆನ್ನಾಗಿದೆ, ನಿನಗೆ ಯಾರು ಕಾವ್ಯ ಗಿಲ್ಲಿ ಕಾವ್ಯ ಗಿಲ್ಲಿ ಅಂತ ನಿನಗೆ ಕಾವ್ಯದಿಂದ ಗಿಲ್ಲಿ ಗಿಲ್ಲಿಯಿಂದ ಈ ರೀತಿಯಾದಂತಹ ಏನೂ ಬೇಡ, ಕಾವ್ಯ ಮತ್ತು ಗಿಲ್ಲಿ ಕಾಂಬಿನೇಷನ್ ತುಂಬ ಚೆನ್ನಾಗಿ ನಡೀತಾ ಇದೆ, ಅದೇ ರೀತಿಯಾಗಿ ಇರು, ಅವನ ಜೊತೆ ಫ್ರೆಂಡ್ಶಿಪ್ ಇರಲಿ ಅನ್ನುವಂತಹ ಮಾತುಗಳೇನಿದ್ದಾವೆ ಅವೆಲ್ಲವನ್ನ ಸಹ ಈ ಕಾವ್ಯ ಅವರಿಗೆ ಹೇಳುವಂತಹ ಪ್ರಯತ್ನವನ್ನು ಕಾವ್ಯ ಮನೆಯವರು ಇಬ್ಬರೂ ಸಹ ಸೇರಿ, ಅಂದರೆ ಕಾರ್ತಿಕ್ ಹಾಗೂ ಅವರ ತಾಯಿ ಇಬ್ಬರೂ ಸಹ ಸೇರಿ ಮಾಡ್ತಾರೆ. ಇದು ಬಿಗ್ ಬಾಸ್ ಮನೆಯ ಮೂಲ ನಿಯಮದ ಉಲ್ಲಂಘನೆ ಹಾಗೆ ಆಗುತ್ತೆ. ಯಾಕಂದರೆ ಹೊರಗಡೆ ನಡೀತಾ ಇರುವಂತಹ ವಿಷಯವನ್ನು ಯಾವುದೇ ಆಗಲಿ ಅದನ್ನು ಬಿಗ್ ಬಾಸ್ ಮನೆಯೊಳಗೆ ಯಾವುದೇ ರೀತಿಯಾಗಿ ಗೆಸ್ಟಾಗಿ ಬಂದಿರುವಂಥವರು ಅದನ್ನು ಆ ಮಾತನ್ನು ಹೇಳುವಂತೆ ಇಲ್ಲ. ನೀನು ಅವ್ರ ಜೊತೆ ಚೆನ್ನಾಗಿರು, ಇವ್ರ ಜೊತೆ ಚೆನ್ನಾಗಿರು, ಹಾಗೆ ಹೀಗಲ್ಲ ಹಾಗೆ ಅನ್ನುವಂತಹ ಹೊರಗಡೆ ನಡೀತಾ ಇರುವಂತಹ ಎಲ್ಲ ಸುದ್ದಿಗಳನ್ನು ಹೇಳೋದಕ್ಕೆ ಪ್ರಯತ್ನ ಮಾಡ್ತಾರೆ. ಆದ್ದರಿಂದ ಬಿಗ್ ಬಾಸ್ ಅವರ ತಮ್ಮ ಮತ್ತು ತಾಯಿಯನ್ನು ಮೂಲ ನಿಯಮ ಉಲ್ಲಂಘನೆ ಆಗಿದೆ ಅಂತ ಹೇಳಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಕಳಿಸಿದ್ದಾರೆ. ಕಾವ್ಯ ಅವರು ಇದನ್ನು ನೋಡಲಾಗದೆ ಅವರು ಸಹ ಕಣ್ಣೀರನ್ನು ಹಾಕಿದ್ದಾರೆ. Thank you for watching.